Samagra Times ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ABCD ರುಬ್ಬದೋಳಲ್ಲ ನಾನು, ನಾನು 1 2 3 4 ಚಜಿದೋಳಲ್ಲ ನಾನು, ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ ಬೆಳಗಾವಿ ಬೆಳಗ್ಗೆ ಬೆಪ್ಪಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ ಬಿಟ್ಟು ನೋಡಬೇಡ.
ಹೆರಿಗೆಯ ನಂತರ ತಾಯಿ ಸಾವು. 34 ವರ್ಷದ ಅಕ್ಕವ್ವ ಕಾಂಬಳೆ ಮೃತಪಟ್ಟ ಬಾಣಂತಿ. ವೈದ್ಯರ ವಿರುದ್ಧ ಕುಟುಂಬಸ್ಥರ ಆಕ್ರೋಶ. ವೈದ್ಯರ ನಿರ್ಲಕ್ಷ್ಯವೇ ಎಂದು ಆರೋಪ. ಮುಧೋಳ ತಾಲೂಕಾ ಆಸ್ಪತ್ರೆ ವೈದ್ಯರ ವಿರುದ್ಧ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಾ ಆಸ್ಪತ್ರೆಯಲ್ಲಿ ನಿನ್ನೆ ಬೆಳಗ್ಗೆ 9:45ಕ್ಕೆ ಹೆರಿಗೆಯಾಯಿತು. ಹೆರಿಗೆಯ ನಂತರ BP low ಆಗಿ ಆರೋಗ್ಯದಲ್ಲಿ ಏರುಪೇರು ಉಂಟಾಯಿತು. ಹೆಚ್ಚಿನ ಚಿಕಿತ್ಸೆಗೆ ಬಾಗಲಕೋಟೆಯ ಕುಮಾರೇಶ್ವರ ಆಸ್ಪತ್ರೆಗೆ ದಾಖಲಿಸಲಾಯಿತು. ಕುಮಾರೇಶ್ವರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ ಅಕ್ಕವ್ವ ಕಾಂಬಳೆ. ಮುಧೋಳ ಆಸ್ಪತ್ರೆ ಎದುರು ಕುಟುಂಬಸ್ಥರ ಆಕ್ರಂದನ, ವೈದ್ಯರಿಗೆ ಹಿಡಿಶಾಪ. ಆಸ್ಪತ್ರೆ ಎದುರು ಕುಟುಂಬಸ್ಥರು ಹಾಗೂ ಅವರ ಆಪ್ತರ ಪ್ರತಿಭಟನೆ. ಮುಧೋಳ ಆಸ್ಪತ್ರೆಯಲ್ಲಿ ಹೆರಿಗೆ ವೇಳೆ ಸರಿಯಾಗಿ ಚಿಕಿತ್ಸೆ ನೀಡಿಲ್ಲ ಎಂದು ಆರೋಪಿಸಲಾಯಿತು. ಸ್ಥಳಕ್ಕೆ ಬಾಗಲಕೋಟೆ DHO Manjunatha Jamkhandi, AC Shweta Bidikar ಭೇಟಿ ನೀಡಿ ಪ್ರತಿಭಟನಾಕಾರರನ್ನು ಸಮಾಧಾನಪಡಿಸಿದರು. ಅಕ್ಕವ್ವಗೆ ಈಗಾಗಲೇ 3 ಜನ ಹೆಣ್ಣುಮಕ್ಕಳು, ನಾಲ್ಕನೆಯ ಮಗು ಕೂಡ ಹೆಣ್ಣು. ಇದರಿಂದ ಟೆನ್ಷನ್ ಮಾಡಿಕೊಂಡು BP low ಆಗಿದೆ ಎಂದು ವೈದ್ಯರು ಸಮರ್ಥನೆಯನ್ನು ಮಾಡಿಕೊಂಡಿದ್ದಾರೆ. ಸರ್ಕಾರದಿಂದ ಸೂಕ್ತ ಪರಿಹಾರ ಕಲ್ಪಿಸುವ ಭರವಸೆಯನ್ನು ಆರೋಗ್ಯಾಧಿಕಾರಿಗಳು ನೀಡಿದರು. ನಂತರ ಪ್ರತಿಭಟನೆ ಕೈಬಿಟ್ಟ ಕುಟುಂಬಸ್ಥರು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಾ ಆಸ್ಪತ್ರೆಯಲ್ಲಿ ಈ ಘಟನೆ ಜರುಗಿದೆ.
ಎಲ್ಲ ಗ್ರೂಪ್ ತಗೊಂಡ್ರೆ ಹೆಂಗ್ರಿ?
ರೈಟಿಂಗ್ ಅಲ್ಲಿ ಕೊಡಿ ಸರ್. ಇದಕ್ಕೆ ಸಂಬಂಧಪಟ್ಟ ಏನು ಅಧಿಕಾರಿಗಳು ಅದಾರ, ಆಮೇಲೆ ಉಳಿತ ಇನ್ನದಾರ, ಅದನ್ನೆಲ್ಲ ನಮ್ಗೆ ಲೀಗಲ್ ಆಗಿ ಇದು ಮಾಡಿ ಕೊಡ್ರಿ ಸರ್.
ಅದು ಏನಾಗಿತ್ತು ಲೀಗಲಿ ನಮ್ಗೆ ಮಾಡಿಕೊಡ್ತೀವಿ, ಅದ್ರೊಳಗೆ ಏನಿಲ್ಲ.
ಅದ್ರ ಮುಂದಿನ ವಿಚಾರ ನಾವು ಮಾಡ್ತೀವಿ. ಎಲ್ಲ ಜನರ ಸಮ್ಮುಖದಾಗ ಮಾಡೋಣ ಸರ್, ಸಮ್ಮುಖದಾಗ ವಿಚಾರ ಮಾಡಕ್ ಬರೋದು.
ಅಲ್ಲಿ ಎಲ್ಲ ಲೀಗಲಿ ನಾವು ಅದರಲ್ಲಿ ಪ್ರಾಬ್ಲಮ್ ಇಲ್ಲ ಸರ್.
ನನಗೆಲ್ಲ ಪೂರ ಕ್ಲಿಯರ್ ಕೊಡಿ ಸರ್.
ನಾವು ಇನ್ನೂ ಒಂದ್ ತಾಸು ಇಲ್ಲೇ ಕುಂಡಿರ್ತೀವಿ ಸರ್.
ಏನು ಸಮಸ್ಯೆ ಇಲ್ಲ, ನಮ್ಮ ಪೇಷಂಟ್ ಆಲ್ರೆಡಿ ನಮ್ಗೆ ಡೆತ್ ಆಗಿದೆ, ಹೌದಾ?
ಆದ್ರೆ ಏನೈತಿ, ಇದನ್ನ ಏನೈತಿ ರೈಟಿಂಗ್ ದಾಗ ಕೊಟ್ಟು ನೀವು ವಾಸ ಬಾಳ.
ಇನ್ನೊಂದ್ಸಲ ಬಿಡಲ್ಲ ನಾವು. ನಮಗೆ ಇವತ್ತು ಇನ್ನಿಂಗ್ ಎಲ್ಲ ಮಾತಾಡಿ ಸರ್, ಅವರೆಲ್ಲ ಇಮಿಡಿಯೇಟ್ಲಿ ಬರ್ತಾ ಇದ್ದಾರೆ. ಅವರೆಲ್ಲ ಬಂದ ಮೇಲೆ ಅವ್ರು ಏನು ಹೇಳ್ತಾರೆ ಅವ್ರ ಮುಂದಿನ ವಿಚಾರ. ಯಾಕಂದ್ರೆ ಅವ್ರಿಗೆ ಏನು ನಾಳೆ ಅನುಕೂಲ ಇಲ್ಲ. ಅವ್ರು ದುಡ್ದಾಗ ಹೊಟ್ಟೆ ತುಂಬ ಸರ್ ಅವರು.
ಇವಾಗ ಹುಟ್ಟಿರೋ ಕೂಸಿದೆ ಯಾರು ನೋಡ್ಕೋತಾರೆ ಹೇಳಿ?
ಅವ್ರಿಗೆ ಯಾರು ಇಲ್ಲ ಸರ್.
ಚಿಕ್ಕ ಕೂಸು ಯಾರು ಏನ್ ಮಾಡ್ತಾರೆ?
ಅವ್ರಿಗೆ ಯಾರು ದಿವಸ ಅಣ್ಣ 300 ರೂಪಾಯಿ ಜೀವನ ಸರ್. ಇಮಿಡಿಯೇಟ್ಲಿ ಅವ್ರು ಎಷ್ಟು ಮಾಡ್ತಾರೆ, ಏನು ನ್ಯಾಯ ಬರ್ತಾರೆ, ಇಮಿಡಿಯೇಟ್ಲಿ ಮಾಡ್ತಾರೆ ಸರ್.
ಸಮಸ್ಯೆ ಯಾಕಂದ್ರೆ ಸಮಸ್ಯೆ ಉಳಿದ್ಬೇಡ ಸರ್. ಸರ್, ಯಾಕಂದ್ರೆ ನಿನ್ನೆವರೆಗೆ ಅಂದ್ರೆ 22 ಸರ್.
ಬೇಕೇ ಬೇಕು, ನ್ಯಾಯ ಬೇಕು. ಬಡವರ ಜೀವಕ್ಕೆ ಬೆಲೆ ಇಲ್ಲ ಇಲ್ಲಿ. ಬಡವರ ಜೀವಕ್ಕೆ ಬೆಲೆ ಇಲ್ಲ ಇಲ್ಲಿ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬಡವರ ಜೀವಕ್ಕೆ ಬೆಲೆ ಇಲ್ಲ ಇಲ್ಲಿ. ಬಡವರ ಜೀವಕ್ಕೆ ಬೆಲೆ ಇಲ್ಲ ಇಲ್ಲಿ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬಡವರ ಜೀವಕ್ಕೆ ಬೆಲೆ ಇಲ್ಲ ಇಲ್ಲಿ. ಬಡವರ ಜೀವಕ್ಕೆ ಇಲ್ಲಿ ಬೆಲೆ ಇಲ್ಲ ಇಲ್ಲಿ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು.
Yes sir, yes sir. Yes sir, yes sir, ಕಳ್ಸ್ಕೊಡ್ತೀನಿ, ಕಳ್ಸ್ಕೊಡ್ತೀನಿ.
Samagra times ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ABCD ರುಬ್ಬದೋಳಲ್ಲ ನಾನು, ನಾನು 1 2 3 4 ಚಜಿದೋಳಲ್ಲ ನಾನು, ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಕೊಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ. ಬಂಡವಾಳವಿಲ್ಲದೆ, ಬಂಡವಾಳವಿಲ್ಲದೆ ಬಾಯ್ಬಿಟ್ಟು ನೋಡಬೇಡ.